ನಮ್ಮ ಕನ್ನಡಿಗರಿಗೆ ನನ್ನದೊಂದು ನಮಸ್ಕಾರ. ನಾವಿವತ್ತು ಶೆಫಾಲಿ ಜರಿವಾಲಾ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಇವರ ಜನನ ಡಿಸೆಂಬರ್ 15, 1982ರಲ್ಲಿ ಆಗುತ್ತದೆ. ಹುಟ್ಟಿದ ಸ್ಥಳ ಮುಂಬೈನ ಮಹಾರಾಷ್ಟ್ರ. ಇವರ ತಾಯಿ ಸತೀಂದ್ರ ಜರವಾಲ್, ಇವರ ತಂಗಿ ಅಮೀಷಾ ಜರವಾಲ್. ಇವರು ಗುಜರಾತಿನ ಕುಟುಂಬದವರು. ಶೆಫಾಲಿಯವರ ಶಿಕ್ಷಣ ಹೀಗಿದೆ. ಅವರು ತಮ್ಮ ಪದವಿ ಇನ್ಫಾರ್ಮೇಶನ್ ಟೆಕ್ನಾಲಜಿ ವಿಭಾಗದಲ್ಲಿ ಮುಗಿಸಿದರು. ಮುಂಬೈಯಲ್ಲಿ ಸ್ಥಳೀಯ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ವ್ಯಾಸಂಗ ಮಾಡಿದರು. ಇವರು ಚಿತ್ರರಂಗಕ್ಕೆ ಪ್ರವೇಶಿಸಿದ್ದು 2002ರಲ್ಲಿ ಕಾಂತಲಗ ರಿಮಿಕ್ಸ್ ಮ್ಯೂಸಿಕ್ ವಿಡಿಯೋ ಮೂಲಕ ಬೃಹತ್ ಯಶಸ್ವಿಯಾದರು. ಈ ವಿಡಿಯೋ ವಿರಾಳವಾಗಿ ಹಿಟ್ಟಾಗಿ ಆಕೆಯನ್ನು ರಾತ್ರೋರಾತ್ರಿ ಸೆಲೆಬ್ರಿಟಿಯಾಗಿ ಮಾಡಿತು. ನಂತರ ಕೆಲ ಬಾಲಿವುಡ್ ಸಿನಿಮಾಗಳಲ್ಲಿ ಐಟಂ ಸಾಂಗ್, ಸಪೋರ್ಟ್ ರೋಲ್ಗಳಲ್ಲಿ ನಟಿಸಿದರು. ಇವರ ವೈವಾಹಿಕ ಜೀವನ ಹೀಗಿತ್ತು. ಇವರು ಮೊದಲನೆಯ ಪತಿ ಅರಮಿತ್ ಗುಲ್ಲರ್. ಇವರು ಸಂಗೀತ ನಿರ್ದೇಶಕರು. ಇವರಿಬ್ಬರು ವಿಚ್ಛೇದನ ಆದರು. ವಿಚ್ಛೇದನ ಆದ ಬಳಿಕ ನಂತರ ಶೆಫಾಲಿ ಅವರು ಎರಡನೇ ಮದುವೆ ಆದರು. ಎರಡನೆಯ ಪತಿ ಹೆಸರು ಪರಂಗ ತ್ಯಾಗಿ. ಇವರು ಟಿವಿ ನಟ. ಇವರಿಬ್ಬರು 2014ರಲ್ಲಿ ಮದುವೆಯಾಯಿತು. ಶೆಫಾಲಿ ಅವರ ಆರೋಗ್ಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಶೆಫಾಲಿ ಅವರು ಬಾಲ್ಯದಿಂದ ಎಲಿಪ್ಸ್ ಅಂದರೆ ಮೂರ್ಛೆ ರೋಗಿಯಾಗಿದ್ದರು. ಅವರು ತಮ್ಮ ಆರೋಗ್ಯ, ಯೋಗ, ಫಿಟ್ನೆಸ್ ಬಗ್ಗೆ ಬಹಳ ನಿಷ್ಠೆ ಹೊಂದಿದರು. ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಜೀವನ ಶೈಲಿಯ ಅಂಶಗಳನ್ನು ಹಂಚಿಕೊಳ್ಳುತ್ತಿದ್ದರು. ಶೆಫಾಲಿ ಅವರ ಇನ್ಸ್ಟಾಗ್ರಾಮ್ ಐಡಿ ಶೆಫಾಲಿ ಜರವಾಲ್. ಇವರಿಗೆ 2.5 ಮಿಲಿಯನ್ ಫಾಲೋವರ್ಸ್ ಕೂಡ ಇತ್ತು. ಫ್ಯಾಷನ್, ಡ್ಯಾನ್ಸ್, ಪರ್ಸನಲ್ ಲೈಫ್ ಬಗ್ಗೆ ಹೆಚ್ಚು ಶೇರ್ ಮಾಡಿಕೊಳ್ಳುತ್ತಿದ್ದರು. ಶೆಫಾಲಿ ಅವರ ಜೀವನಕ್ಕೆ ವಿಧಿಯ ಆಟ ಬೇರೆನೇ ಆಗಿತ್ತು. 22 ಜೂನ್ 2025ರಂದು ಶೆಫಾಲಿ ಜರವಾಲ್ ಅವರ ಅಕಾಲಿಕ ನಿಧನ ಸುದ್ದಿ ಬರುವಂತೆ ಎಲ್ಲರನ್ನೂ ಅಚ್ಚರಿಗೊಳಿಸಿದೆ. ಆರಂಭದಲ್ಲಿ ಹೃದಯಾಘಾತ ಎಂದು ಶಂಕಿಸಲಾಯಿತು. ಆದರೆ ವೈದ್ಯಕೀಯ ಪರೀಕ್ಷೆಗಳನ್ನು ಇನ್ನೂ ನಡೆಯುತ್ತಿದೆ. ಮುಂಬೈನ ಬೆಲ್ಮಂಟ್ ಹಾಸ್ಪಿಟಲ್ಗೆ ತಲುಪಿಸಲು ವೇಳೆ ಶೆಫಾಲಿಯವರು ಡೆಡ್ ಆನ್ ಅರೈವಲ್ ಎಂದು ಘೋಷಿಸಲಾಯಿತು. ಪತಿ ಪರಂಗತ್ಯಾಗಿ ಆಸ್ಪತ್ರೆಯಲ್ಲಿ ಕುಸಿದ ಸ್ಥಿತಿಯಲ್ಲಿ ಕಂಡು ಬಂದರು. ಶವವನ್ನು ಕುಪಾರ್ ಆಸ್ಪತ್ರೆಗೆ ಪೋಸ್ಟ್ಮಾರ್ಟಂಗೆ ಕಳುಹಿಸಲಾಯಿತು. ಶೆಫಾಲಿ ಅವರ ಸಾವು ಇನ್ನು ಹೇಗಾಗಿದೆ ಎಂದು ದೃಢವಾಗಿಲ್ಲ. ಸದ್ಯಕ್ಕೆ ಹೃದಯಾಘಾತವೆಂದು ಶಂಕಿಸಲಾಗಿದೆ. ಆದರೆ ಇನ್ನು ಪೊಲೀಸರು ಇದನ್ನು ತನಿಖೆ ನಡೆಸುತ್ತಿದ್ದಾರೆ. ಪೋಸ್ಟ್ಮಾರ್ಟಂ ರಿಸಲ್ಟ್ ಬಂದ ನಂತರ ಏನಾಗಿತ್ತು ಶೆಫಾಲಿಗೆ ಎಂದು ತಿಳಿದು ಬರಬೇಕಾಗಿದೆ. ಕಾಂಟಲಗ್ ಹೆಸರಿನಲ್ಲಿ ನೂರಾರು ಮನಸ್ಸುಗಳು ಮೆಚ್ಚುಗೆ ಗಳಿಸಿ ಶೆಫಾಲಿ ಜರವಾಲ್ ಆಕೆಯ ಜೀವಿತ ಸಾಕಷ್ಟು ಸ್ಫೂರ್ತಿದಾಯಕ ಮತ್ತು ಅವರು ಪ್ರಾಮಾಣಿಕವಾಗಿತ್ತು. ಈಗ ಅವರು ಇಲ್ಲದಿದ್ದರೂ ಅವರ ನಗು, ಅವರ ಶೈಲಿ, ಅವರ ಕಲೆಯು ಯುಗ ಯುಗಾಂತರಗಳಿಗೂ ನಮ್ಮೆಲ್ಲರ ನೆನಪಲ್ಲಿರುತ್ತದೆ. ಶೆಫಾಲಿ ಜರಿವಾಲಾ ಇವರ ಸ್ಮರಣೆಗೆ ನನ್ನ ಪುಟ್ಟ ಶ್ರದ್ಧಾಂಜಲಿ. ನೀವು ಕೂಡ ಅವರ ನೆನಪನ್ನು ಹೃದಯದಲ್ಲಿ ಉಳಿಸಿಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋಗಳನ್ನು ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.